ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಕವಿತಾ. ಇವತ್ತು ಸ್ವಲ್ಪ ಬೇಗ ಹೋಗಬೇಕು, ಸೆಮಿನಾರ್ ಇದೆ. ಹಂಗಾಗಿ ನಾನು ಸ್ವಲ್ಪ ನನ್ನ ಮಗ ಪಾಸ್ಟ ಮಾಡಿಕೊಡು ಅಂತ ಹೇಳ್ದ. ಅದಕ್ಕೆ ಇವತ್ತು ಟಿಫನ್ಗೆ ಪಾಸ್ಟ ಮಾಡ್ಕೊಡ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಈ ಒಲೆ ಮೇಲೇನೂ ಹಾಲಿಟ್ಟಿದ್ದೀನಿ. ನಮ್ಮ ಮನೇಲಿ ಟೀ ಕಾಯಿಸ್ಕೊಡು ಬೇಗ ಅಂತಂದು. ಮಳೆ ಮೋಡ ಬೇರೆ ಜಾಸ್ತಿ ಆಗಿದೆ, ಅವರು ಬೇರೆ ಬೇಗ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ನಾನು ಇನ್ನು ಬೇಗ ಹೊರಟ್ಬಿಟ್ಟು 10 ಗಂಟೆ ಅಷ್ಟೊತ್ತಿಗೆ ಅಲ್ಲಿರಿ ಅಂತ ಹೇಳಿದ್ದಾರೆ. ನನ್ನ ಮಗುಗೆ ತಿಂಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಸೆಮಿನಾರ್ಗೆ ಹೊರಡಬೇಕು.
ಒಂದು ಒಲೆ ಮೇಲೆ ಫಾಸ್ಟಾಗಿ ಬೇಯೋಕ್ಕಿಟ್ಟೆ, ಇನ್ನೊಂದು ಒಲೆ ಮೇಲೆ ಹಾಲಿಗಿಟ್ಟಿದ್ದೆ ಟೀ ಕಾಯ್ಸೋಕ್ಕೆ. ಅದು ಫಾಸ್ಟಾಗಿ ಬೇಯ್ದ ತಕ್ಷಣವೇ ಒಗ್ಗರಣೆ ಹಾಕೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಅವನಿಗೂ ಟೈಮ್ ಆಗುತ್ತೆ, ಇನ್ನೇನು ಹೊರಡೋದು, ನನಗೂ ಟೈಮ್ ಆಗುತ್ತೆ ಅಂತಂದು ಪಾಸ್ಟ ಎಲ್ಲ ರೆಡಿ ಆಗ್ತಿದ್ದಂತೆ ನನ್ನ ಮಗಗೆ ಹೇಳಿದೆ, ನೀನು ರೆಡಿ ಆಗಪ್ಪ, ನಾನು ಪಾಸ್ಟ ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅವ್ನು ರೆಡಿ ಆಗ್ತಾಯಿದ್ದ. ಅಷ್ಟೊತ್ತಿಗೆ ಎರಡು ಒಲೆ ಮೇಲೂ ನಾನು ಆ ತಿಂಡಿನೆಲ್ಲ ರೆಡಿ ಮಾಡಿದೆ. ಇನ್ನೇನು ಪಾಸ್ಟ ರೆಡಿ ಆಯ್ತು ಅನ್ನೋದಾಗ ಹೇಳ್ದೆ, ನೋಡಪ್ಪ ರೆಡಿಯಾಗಿದೆ ಬಾ ತಿಂದ್ಬಿಟ್ಟು ಹೊರಡು ಅಂತಂದು. ಬಾಯ್ ಮಾಡ್ತಾಯಿದ್ದಾನೆ ನೋಡಿ ಫ್ರೆಂಡ್ಸ್.
ನನ್ನ ಮಗನ ಕಳ್ಸೋಣ ಅಂತ ಹೊರಗೆ ಬಂದೆ. ನೋಡಿದರೆ ಯಾಕೋ ಎಲೆ ಮೇಲೆಲ್ಲ ಸೀಡೆ ಥರ ಎಲ್ಲ ಬಿದ್ದಿತ್ತು. ಯಾಕೋ ಎಲೆಗಳೆಲ್ಲ ಒಂಥರ ಯಾಕೋ ಹಣ್ಣತ್ತಿದ ಥರ ಇತ್ತು. ಹಿಂಗೆಲ್ಲ ತಿರುಗಿ ನೋಡಿದಾಗ ಸೀಡೆ ಎಲ್ಲ ಕಾಣಿಸ್ತಾ ಇತ್ತು. ಇದರ ಔಷಧಿ ಬಗ್ಗೆ ನಮಗೆ ಗೊತ್ತಿಲ್ಲ. ಗೊತ್ತಿರೋರು ಯಾರಾದ್ರು ಅದರ ಔಷಧಿ ಯಾವ್ದಾರು ಇದ್ದರೆ ಹೇಳಿ, ಕಾಮೆಂಟ್ ಮಾಡಿ ಪ್ಲೀಸ್. ಇಲ್ಲಾಂದರೆ ಯಾವುದಾದ್ರೂ ಹೋಮ್ ರೆಮಿಡಿ ಇದ್ರಾದರೂ ಹೇಳಿ, ನಾನು ಅದಕ್ಕೆ ಇದು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಮನೆಯಲ್ಲಿ ವೀಳ್ಯದೆಲೆ ಗಿಡ. ಫೈನಲಿ ರೆಡಿ ಆದೆ. ಇನ್ನೇನು ಟೈಮ್ ಆಯಿತು, ಹೊರಡಬೇಕು. ನಾನು ಸೆಮಿನಾರ್ ಸಿಗ್ತೀನಿ, ಬಾಯ್.
ನಾನು ಹೋಗ್ತಿರುವಾಗ ಬೋಳಗುಂಟೆಯಲ್ಲಿ ಏನೋ ರೋಡ್ ಶೋ ನಡೀತಾ ಇತ್ತು, ತ್ರಿವರ್ಣ ಧ್ವಜದ್ದು. ಅದು ಏನಂತಲೂ ಗೊತ್ತಾಗಲಿಲ್ಲ ಏನಿಲ್ಲ. ನಾನು ಅಲ್ಲಿ ಹೋಗಿ ಸೇರೋಷ್ಟೊತ್ತಿಗೆಲ್ಲ ಸೆಮಿನಾರ್ ಸ್ಟಾರ್ಟ್ ಆಗಿತ್ತು. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಗಳೆಲ್ಲ ಕಾಯ್ತಾಯಿದ್ರು. ಪಲ್ಲವಿ, ಎಲಿಜಬೆತ್ತು, ಮಂಜುಳಾ ಮತ್ತು ಪೂರ್ಣಿಮಾ ಅಂತಂದು ಅವ್ರು ನಾಲ್ವರು ನನ್ನ ಫ್ರೆಂಡ್ಸ್ ಅವರು. ಹೋಗಿ ಯಾಕೆ ಲೇಟು ಲೇಟ್ ಅಂದರೆ, ಇಲ್ಲ ಟ್ರಾಫಿಕ್ ಇತ್ತು ಹಂಗಾಗಿ ಅಂತಂದೆ. ಅಲ್ಲ ಇದು ನಡೀತಿತ್ತು. ಮಧ್ಯಾಹ್ನ ಊಟಕ್ಕೆ ಎಲ್ಲ ರೆಡಿ, ವೆಜ್ಜು ನಾನ್ ವೆಜ್ಜು ಎಲ್ಲ ಮಾಡಿದರು. ವೆರೈಟಿ ವೆರೈಟಿ ಎಲ್ಲ ಮಾಡಿದರು. ಅದು ಯಾವ್ದು ಯಾವುದು ಅಂತಲೂ ಹೇಳೋಕ್ಕಾಗ್ತಿಲ್ಲ, ಅಷ್ಟೊಂದು ವೆರೈಟಿ ಮಾಡಿದರು. ಆಮೇಲೆ ಊಟ ಮುಗಿಸ್ಕೊಂಡು ಮತ್ತೆಲ್ಲ ಇದು ಮಾಡ್ಕೊಂಡು ಸೆಮಿನಾರ್ಗೆ ಮತ್ತೆ ನಾವು ಜಾಯಿನ್ ಆದ್ವಿ. ನಾವು ಊಟನೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು. ಇದು ನೋಡಿ, ಇದು ಕ್ಯಾರೆಟ್ ಹಲ್ವ. ಕ್ಯಾರೆಟ್ ಹಲ್ವ ತಿಂದಾದಮೇಲೆ ಐಸ್ ಕ್ರೀಮ್ ಕೊಟ್ಟರು. ಐಸ್ ಕ್ರೀಮ್ ತಿಂದು ಸೆಮಿನಾರ್ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಆವಾಗ ತಮಾಷೆ ಮಾಡ್ತಾಯಿದ್ಲು ನನ್ನ ಫ್ರೆಂಡು. ಲಿಫ್ಟಲ್ಲಿ ಬರ್ಬೇಕಾದ್ರೂ ಏನೋ ಒಂದು ಜೋಕ್ ಹೇಳಿದರು, ಅದಕ್ಕೆ ನಕ್ಕಂತ ನಕ್ಕಂತ ಬಂದ್ವಿ. ಕೆಳಗೆ ಇಳಿಯೋಕಾರ ನನ್ನ ಫ್ರೆಂಡ್ ಹೇಳಿದ್ಲು, ಇರು ಇರು ಒಂದು ವೀಡಿಯೋ ತೆಗಿತೀನಿ ಅಂತಂದು ಹೇಳಿ ಅಲ್ಲೊಂದು ವೀಡಿಯೋ ತೆಗ್ಸಿದ್ಲು. ಅಲ್ಲಿದ್ದ ಸೀದಾ ಬಸ್ ಹತ್ಕೊಂಡು ನಾವು ಯಶವಂತಪುರ ಬಸ್ ಸ್ಟ್ಯಾಂಡಿಗೆ ಬಂದು ನಾವು ಸೀದಾ ಮತ್ತೆ ನಮ್ಮ ನಮ್ಮ ಮನೆಗಳಿಗೆ ಸೇರ್ಕೊಂಡ್ವಿ.
ಬರೋ ಅಷ್ಟೊತ್ತಿಗೆ ರಾತ್ರಿ ಎಲ್ಲ 9:30 ಆಯಿತು. ಯಾಕೆ ಅಂತಂದರೆ ಅಲ್ಲಿ ತುಂಬಾ ಮಳೆ ಅಂದರೆ ಮಳೆ ಇತ್ತು, ತುಂಬ ಟ್ರಾಫಿಕ್ ಇತ್ತು. ಹಂಗಾಗಿ ಲೇಟಾಗೋಯಿತು. ನಾನು ನಮ್ಮ ಮನೆಯವರಿಗೂ ಫೋನ್ ಮಾಡಲಿಲ್ಲ, ಏನಿಲ್ಲ, ಮಳೆಗೆ ಇನ್ನೇನು ಬರ್ತಾರೆ ತೋದ್ಕೊಂಡು ಅಂತಂದು ನಾನೇ ಬಸ್ಸಿಗೆ ಬಂದು ಮನೆ ಸೇರೋಷ್ಟೊತ್ತಿಗೆ ರಾತ್ರಿ ಅಷ್ಟೊತ್ತಾಗೋಯಿತು. ಹಂಗಾಗಿ ಸ್ವಲ್ಪ ಲೇಟಾಯಿತು. ನನ್ನ ಮಗಳು ಅಡುಗೆ ಮಾಡಿದ್ಲು, ಬಾರಮ್ಮ ಊಟ ಮಾಡು ಅಂತಂದು, ಇರಪ್ಪ ಮಾಡ್ತೀನಿ ಅಂತಂದು ಹೇಳಿದೆ. ಈಗ ಬಂದು ಒಂದು 10 ನಿಮಿಷ ರೆಸ್ಟ್ ತೊಗೊಂಡು ಈಗ ಊಟಕ್ಕೆ ರೆಡಿ ಆಗಬೇಕು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಇಷ್ಟು ಇವತ್ತು ನನ್ನ ಬ್ಲಾಗ್. Good night, bye.